ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಮುಂದಿನ 6 ತಿಂಗಳು 6 ಮಂತ್ಸ್ ಫ್ಯೂಚರ್ ಪ್ರೆಡಿಕ್ಷನ್ ಮಾಡ್ತಾ ಇದ್ದೀನಿ. ನೀವೇನು ಮಾಡಬೇಕಾಗುತ್ತೆ ಅಂದರೆ, ಇಲ್ಲಿ 2 ಕಾರ್ಡ್ ಪೈಲ್ ಇದೆಯಲ್ಲ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ, ಇದು ಅಥವಾ ಇದು, ನಿಮ್ಮ ಮನಸ್ಸಿಗೆ ಯಾವುದು ಕನೆಕ್ಟ್ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. ಮುಂದಿನ 6 ತಿಂಗಳ ರೀಡಿಂಗ್, 6 months prediction, 6 months future ಹೇಗಿರುತ್ತೆ ಅನ್ನುವಂಥ ಫ್ಯೂಚರ್ ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ತೊಗೋಬಹುದು ನೀವು, ಅಥವಾ ಆಫೀಸ್ಗಾದ್ರೂ ಬಂದು ನೀವು ತೊಗೋಬಹುದು. ನಿಮ್ಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡ್ಬೋದು. ಎಲ್ಲಿದೆ ಆಫೀಸ್ ಅಂತ ಕೇಳಿದರೆ ಬೆಂಗಳೂರಿನಲ್ಲಿದೆ. I hope you have selected ಎರಡರಲ್ಲಿ. ಎಂದಿನಂತೆ ನಾನು ಮೊದಲನೇ ಕಾರ್ಡ್ ಪೈಲ್ನ ತೆಗಿತಾ ಇದ್ದೀನಿ. ನಿಮ್ಮ ಮುಂದಿನ 6 ತಿಂಗಳು ಫ್ಯೂಚರ್ ಹೇಗಿರುತ್ತೆ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನುವುದರ ಬಗ್ಗೆ ರೀಡಿಂಗ್ ಆಗಿರುತ್ತೆ. Next 6 months future prediction. Eight of Stones ಬರ್ತಾ ಇದೆ. ತುಂಬ ಕಷ್ಟಪಡ್ತಾ ಇದ್ದೀರಾ ಇತ್ತೀಚೆಗೆ, but at the same time ನಿಮ್ಮ ಕಷ್ಟಕ್ಕೆ ಪ್ರತಿಫಲವಾಗಿ ಹಣದ ವಿಚಾರವಾಗಿ ಪ್ರೋಗ್ರೆಸ್ ಕೂಡ ಇದೆ. ಸಿಕ್ಸ್ ಆಫ್ ಕಪ್ಸ್ ಬರ್ತಾ ಇದೆ, reunion card, Knight of Arrows ಮತ್ತು ಕ್ವೀನ್ ಆಫ್ ಕಪ್ಸ್ ಬರ್ತಾ ಇದೆ. ಇಮೋಷ್ನಲಿ ನೀವೇನಾದರೂ ಒಂದು ಸ್ವಲ್ಪ ನೆಗೆಟಿವಿಟಿನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ ಅಂದರೆ 6 ತಿಂಗಳ ಒಳಗಡೆ ಅದಕ್ಕೆ ಒಂದು ಪರಿಹಾರ ಅಂತ ನೋಡ್ತೀರಾ. ಪ್ರೆಸೆಂಟ್ನಲ್ಲಿ ಸಿಕ್ಸ್ ಆಫ್ ಕಪ್ಸ್ ಬಂದಿರೋದ್ರಿಂದ ನೀವು ಯಾರನ್ನಾರು ಮೀಟ್ ಮಾಡಬೇಕು ಅಥವಾ ಒಬ್ಬ ವ್ಯಕ್ತಿನ ಮೀಟ್ ಮಾಡಬೇಕು, ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಆ ವ್ಯಕ್ತಿಯನ್ನು ಆದಷ್ಟು ಬೇಗ ಮೀಟ್ ಮಾಡ್ತೀರಾ. ಒಬ್ಬ ಪಾಸ್ಟ್ ಕನೆಕ್ಷನ್, ಒಬ್ಬ ವ್ಯಕ್ತಿಯ ಪಾಸ್ಟ್ ಕನೆಕ್ಷನ್ ನಿಮ್ಮ ಲೈಫ್ನಲ್ಲಿ ಮತ್ತೆ ಆಗುತ್ತೆ. ಆನ್ the whole ಏನು ನೋಡ್ತಾ ಇದ್ದೀನಿ ಅಂದರೆ, ಈಗ ಟೈಮ್ ಹೇಗಿದೆ ಅಂದರೆ ನೀವು ತುಂಬ ಇಷ್ಟೆಲ್ಲ ಎಫರ್ಟ್ಸ್ ಹಾಕ್ತಾನೇ ಇದ್ದೀರಾ, ಇಷ್ಟೆಲ್ಲ ಕಷ್ಟ ಪಡ್ತಾನೇ ಇದ್ದೀರಾ. ಅದಕ್ಕೆ ಇವಾಗ ಟೈಮ್ ಹೇಗಿದೆ ಅಂದರೆ ಯೂಸ್ ಮಾಡ್ಕೋಬೇಕು, ನಿಮ್ಮ ಖುಷಿಗೆ ಯೂಸ್ ಮಾಡ್ಕೋಬೇಕು. ನಾನು ಎಮೋಷ್ನಲಿ ಬ್ಯಾಲೆನ್ಸ್ನ ನೋಡ್ತಾ ಇದ್ದೀನಿ ಹಾಗೂ ಸೆಲ್ಫ್ ಕೇರ್ನ ನೋಡ್ತಾ ಇದ್ದೀನಿ. ಒಂದೊಂದು ಸಲ ಅತಿಯಾದ ಸ್ಟ್ರೆಸ್ ಕೂಡ ನಿಮಗೆ ಒಂದು ರೀತಿಯಾಗಿ ನೆಗೆಟಿವಿಟಿನ ಕೊಟ್ಬಿಡತ್ತೆ. ಸೊ 2 ಮೋರ್ ಮಂತ್ಸ್ ಸ್ವಲ್ಪ ನಿಧಾನವಾಗಿ ಒಂಥರ ಸ್ಮೂದಾಗಿ ಹೋಗುತ್ತೆ ನಿಮ್ಮ ಲೈಫ್ ನೆಕ್ಸ್ಟ್ 2 ಮಂತ್ಸ್. ಅದಾದ ನಂತರ Knight of Arrows, Knight of Wands ಬಂದಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಒಂದಷ್ಟು ಒಳ್ಳೊಳ್ಳೆ ಬದಲಾವಣೆಗಳನ್ನ 2 ತಿಂಗಳಾದ ನಂತರ ನೋಡ್ತೀರಾ. ಸ್ಪೆಷಲಿ ನೀವೇನಾದರೂ ಟ್ರಾವೆಲ್ ಮಾಡಬೇಕು, ಆ ಥರ ಪ್ಲ್ಯಾನ್ಸ್ ಇದೆ ಅಂದರೆ ಅದು ನಡೆಯುತ್ತೆ ಆಫ್ಟರ್ 2 ಮಂತ್ಸ್ ನಾನು ನೋಡ್ತಾ ಇರೋದು ಅದನ್ನು. ಕ್ವೀನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಇಮೋಷ್ನಲಿ ಏನಾದ್ರು ಪ್ರಾಬ್ಲಮ್ಸ್ನ ಅನುಭವಿಸ್ತಿದ್ದೀರಾ ಅಂದರೆ ಬೈ the sixth month, 6 ತಿಂಗಳ ಒಳಗಡೆ ಅದರಲ್ಲಿ ನೀವು ಪರಿಹಾರನೂ ನೋಡ್ತೀರಾ. ಆನ್ the whole ತುಂಬ ಚೆನ್ನಾಗಿ ಬಂದಿದೆ ರೀಡಿಂಗ್. ನಾನೇನು ನೆಗೆಟಿವಿಟಿ ಅಂತ ನಾನು ನೋಡ್ತಾ ಇಲ್ಲ. ಬಟ್ ಆದರೂ ನಾನು ಇನ್ನೇನಿದೆ ಮೆಸೇಜಸ್ ಅಂತ ನಿಮಗೋಸ್ಕರ ತೆಗಿತಾ ಇದ್ದೀನಿ ಮೆಸೇಜಸ್. What else, ಇನ್ನು ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು 6 ಮಂತ್ಸ್ನಲ್ಲಿ ಅಂತ. Because ತುಂಬ ಬ್ಯಾಲೆನ್ಸ್ಡ್ ಆಗಿರುತ್ತೆ ನಿಮ್ಮ ಲೈಫು. ಏನು ಖೆಯಾಟಿಕ್ ಅಥವಾ ಪ್ರಾಬ್ಲಮ್ಸ್ ಏನೂ ಬರೋದಿಲ್ಲ. This is a soul mate connection ಅಂತ ಬರ್ತಾ ಇದೆ. ಯಾರನ್ನೋ ಒಬ್ಬರನ್ನ ನೀವು ತುಂಬ ಇಷ್ಟಪಡ್ತಾ ಇದ್ದೀರಾ, ಅವರನ್ನು ಭೇಟಿ ಆಗ್ತೀರಾ ಹಾಗೂ ಅವ್ರ ಜೊತೆ ತುಂಬ ಒಳ್ಳೆಯ ಟೈಮ್ ಸ್ಪೆಂಡ್ ಮಾಡ್ತೀರಾ. ಇದು ಒಂದು ರಿಲೇಷನ್ಶಿಪ್ ಆಗಿರ್ಬೋದು ಅಥವಾ ನೀವು ಇಷ್ಟಪಡುವಂಥ ವ್ಯಕ್ತಿ ಜೊತೆ ಒಂದು ಸಂಬಂಧ ಆಗಿರ್ಬೋದು. ಒಟ್ಟಿನಲ್ಲಿ ಒಂದು ರಿಲೇಷನ್ಶಿಪ್ ವಿಚಾರವಾಗಿ ನೀವು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ತೀರಾ. You will be pregnant soon ಅಂತ ಬರ್ತಾ ಇದೆ. ಬೇಸಿಕ್ಲಿ ಇದು ಎಲ್ರಿಗೂ ಬರುವಂಥದ್ದಲ್ಲ, ಇದು ಮೆಸೇಜ್ ಬಂದಿರೋದ್ರಿಂದ ನೀವು ಮದುವೆ ಆಗಿದ್ದೀರಾ ಅಥವಾ ಏನಾದರೂ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಿದ್ದೀರಾ ಮದುವೆ ವಿಚಾರವಾಗಿ ಅಂದರೆ, I mean ಒಂದು ಮದುವೆ ಆದ ನಂತರ ಮಗುವಿನ ವಿಚಾರವಾಗಿ ಏನಾದ್ರು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಾ ಇದ್ದೀರಾ ಅಂದರೆ ಅದು ಆಗುವ ಟೈಮ್ ಕೂಡ ಬಂದಿದೆ. Because ಇದೊಂದು ಕನ್ಫರ್ಮೇಷನ್ ಕಾರ್ಡ್ ಆಗಿದೆ, ಇದು ಎಲ್ರಿಗೂ ಕನೆಕ್ಟ್ ಆಗುವಂಥದ್ದಲ್ಲ. Because ಇದು ಜನರಲ್ ಆಗಿರೋದ್ರಿಂದ ಯಾರು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ ಇದರಲ್ಲಿ ಗುಡ್ ನ್ಯೂಸ್ ಇದೆ. You need to express your feelings ಅಂತ ಕೂಡ ಬರ್ತಾ ಇದೆ. ಈ ಮೂರು ಕೂಡ ನಿಮ್ಮ ಲವ್ ರಿಲೇಷನ್ಶಿಪ್ ರೀಡಿಂಗ್ಸ್ ಇರುವಂಥ ಮೆಸೇಜ್ಗಳು. ಒಂದು ನೀವಿರುವಂಥ ರಿಲೇಷನ್ಶಿಪ್ನಲ್ಲಿ ಒಂದು soul connect, deeper level connection ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಮತ್ತು ಪ್ರೆಗ್ನೆನ್ಸಿ ಕಾರ್ಡ್ ಬಂದಿರೋದ್ರಿಂದ ಆ ವಿಚಾರವಾಗಿ ಒಳ್ಳೆ ಬದಲಾವಣೆ ಬರುತ್ತೆ. ಹಾಗೂ ಕಮ್ಯುನಿಕೇಷನ್ ಎಷ್ಟು ಚೆನ್ನಾಗಿ ಇಟ್ಕೊಳ್ತೀರಾ, ಎಕ್ಸ್ಪ್ರೆಸ್ ಎಷ್ಟು ಮಾಡ್ತೀರಾ ರಿಲೇಷನ್ಶಿಪ್ನಲ್ಲಿ, ಅಷ್ಟು ಒಳ್ಳೆಯ ಪ್ರೋಗ್ರೆಸ್ ಮತ್ತು ಗ್ರೋತ್ನ ನೋಡ್ತೀರಾ ಅಂತ ಈ ಕಾರ್ಡ್ ನಿಮಗೆ ಕನ್ಫರ್ಮೇಷನ್ ಕೊಡ್ತಾ ಇದೆ. On the whole I am seeing 6 months will be amazing for you. ನಾನು ಆಗಲೇ ಹೇಳ್ದಾಗೆ ರಿಲೇಷನ್ಶಿಪ್ಸ್ ಹೀಲ್ ಆಗುತ್ತೆ. ರಿಲೇಷನ್ಶಿಪ್ ವಿಚಾರವಾಗಿ ಏನೇನು ಪ್ರಾಬ್ಲಮ್ಸ್ ನೋಡಿದರೆ ಅದು ಕೂಡ ಪರಿಹಾರ ಆಗುತ್ತೆ. ನೀವು ಇಷ್ಟಪಡುವಂಥ ಜನರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ. So yes, I would say you will be happy. ಈ ಒಂದು ಕಾರ್ಡ್ ಪೈಲ್ನ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ ನಾನು. ನೆಕ್ಸ್ಟ್ 6 ಮಂತ್ಸ್ ಹೇಗಿರುತ್ತೆ, what you can expect. Oh, many cards has come. Queen of Swords, Page of Swords ಬರ್ತಾ ಇದೆ, ಹಾಗೂ Knight of Pentacles, Lovers card ಬರ್ತಾ ಇದೆ, ಮತ್ತು Eight of Wands, Hanged Man, Chariot card. So ಇಲ್ಲಿ ಏನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅಂದರೆ ನಿಮಗೆ ಎಲ್ಲ ರೀತಿಯಾದ ಕಾಂಬಿನೇಷನ್ ಕಾರ್ಡ್ಸ್ ಇದೆ. ಇಲ್ಲಿ ಒಂದು ಲವರ್ಸ್ ಕಾರ್ಡ್ ಬಂದಿದೆ ಮತ್ತು ಇದು ಮೇಜರ್ ಆರ್ಕನ ಅಂತ ಹೇಳ್ತೀವಿ, ಮತ್ತು ಚಾರಿಯಟ್, ಹ್ಯಾಂಗ್ಡ್ ಮ್ಯಾನ್ ಎರಡೂ ಬಂದಿದೆ. ನಿಮ್ಮ ಲೈಫ್ನಲ್ಲಿ 6 ತಿಂಗಳಿದೆಯಲ್ಲ, ಒಳ್ಳೊಳ್ಳೆ ಬದಲಾವಣೆ ಬರುತ್ತದೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಪ್ರೀತಿಯ ವಿಚಾರವಾಗಿ ನೀವೇನಾದರೂ ಒಂದಷ್ಟು ಹತಾಶೆ ಅನುಭವಿಸಿದ್ದೀರಾ ಅಂದರೆ ಒಂದು ರಿಯಲ್ ಲವ್ ಎಕ್ಸ್ಪೀರಿಯನ್ಸ್ ನಿಮ್ಗಾಗುತ್ತೆ. ಮತ್ತು ನಿಮ್ಮ ರಿಲೇಷನ್ಶಿಪ್ ವಿಚಾರವಾಗಿ ಏನಾದರೂ ಪ್ರಾಬ್ಲಮ್ಸ್ ಅನುಭವಿಸ್ತಿದ್ದೀರಾ ಅಂದರೆ ಅದರಲ್ಲೂ ಪರಿಹಾರ ನೋಡ್ತೀರಾ. ಒಂದಷ್ಟು ನಿಮ್ಮ ರಿಲೇಷನ್ಶಿಪ್ ಕುರಿತಾಗೂ ರೀಡಿಂಗ್ಸ್ನ ನಾನು ಮಾಡ್ತಾ ಇದ್ದೀನಿ.
God has noticed that he is with you. God has noticed you and he is with you. ಮತ್ತು ನೆಕ್ಸ್ಟ್ ಮೆಸೇಜ್ ಏನು ಬರ್ತಾ ಇದೆ? You need to take out some time for self care ಅಂತ ಬರ್ತಾ ಇದೆ. You need to focus on your career right now. ಇದೆಲ್ಲ ಮೆಸೇಜಸ್, ದೈವದಿಂದ ಬಂದಿರುವಂಥ ಮೆಸೇಜಸ್. ರೈಟ್ now ಈಗ ನೀವು ಕೇಳ್ಬೋದು, ನಾನು ಏನನ್ನು ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕು, ಏನಕ್ಕೆ ಲೈಫ್ನಲ್ಲಿ ನಾನು ಇಂಪಾರ್ಟೆನ್ಸ್ ಕೊಡಬೇಕು ಅಂದರೆ ನಿಮ್ಮ ಕರಿಯರ್ ವಿಚಾರವಾಗಿ, ನಿಮ್ಮ ಕೆಲಸ ಕಾರ್ಯಗಳ ವಿಚಾರವಾಗಿ ನೀವೇನು ಆಸೆ ಪಡ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ ಸಾಧನೆ ಮಾಡಬೇಕು ಅಂತ, ಅದಕ್ಕೆ 6 ಮಂತ್ಸ್ ಡೆಡಿಕೇಟ್ ಮಾಡಿ, ನೀವು ತುಂಬ ಒಳ್ಳೆಯ ಚೇಂಜಸ್ ನೋಡ್ತೀರಾ. ಮತ್ತು ನೆಕ್ಸ್ಟ್ ಮೆಸೇಜ್ ಏನು ಬರ್ತಾ ಇದೆ? You need to take out some time for self care. So ಇನ್ನು 6 ತಿಂಗಳು ನಿಮ್ಮ ಬಗ್ಗೆ, ನಿಮ್ಮ ಗ್ರೋತ್ ಬಗ್ಗೆ, ನಿಮ್ಮ ಲೈಫ್ನಲ್ಲಿ ಒಳ್ಳೊಳ್ಳೆ ವಿಚಾರಗಳು ನಡೆಯುವ ಟೈಮ್ ಬಂದಿರೋದ್ರಿಂದ ಅದಕ್ಕೆ ನಿಮಗೇನು ಬೇಕೋ ಆಗ ಯೂಟಿಲೈಸ್ ಮಾಡ್ಕೊಳ್ಳಿ. ಟೈಮ್ನ ನಿಮ್ಮ ವಿಚಾರವಾಗಿ ಯೂಟಿಲೈಸ್ ಮಾಡ್ಕೊಳ್ಳಿ. God has noticed you and he is with you. ಅಂದರೆ ನೀವೇನು ಮಾಡ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ ಅಂತ ನೀವು ನಂಬುವ ದೈವ ನಿಮ್ಮನ್ನು ಅಬ್ಸರ್ವ್ ಮಾಡ್ತಿರೋದ್ರಿಂದ ನಿಮಗೇನು ಬೇಕೋ ಅದು ದೈವ ಖಂಡಿತವಾಗ್ಲೂ ಒಳ್ಳೆ ಅಂದರೆ ನಿಮಗೆ ಒನಗೂಡಿಸುತ್ತೆ. ಅಂದರೆ ನಿಮ್ಮ ಆಸೆ ಕನಸುಗಳೇನಿದೆ ಅದಕ್ಕೆ ಬ್ಲೆಸ್ಸಿಂಗ್ಸ್ ನೀವು ನಂಬಿರುವಂಥ ದೈವದಿಂದ ಸಿಗುತ್ತೆ ಅಂತ ಮೆಸೇಜ್ ಬಂದಿದೆ. ಕ್ವೀನ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಇದು ಕೆಲಸ ಕಾರ್ಯ ಮತ್ತು ನೀವೇನಾದರೂ ಒಂದು ಒಳ್ಳೆಯ ಪೊಸಿಷನ್ಗೆ ಒಂದು ಕಾಯ್ತಾ ಇದ್ದೀರಾ ಅಥವಾ ಪ್ರಮೋಷನ್ ಕಾಯ್ತಾ ಇದ್ದೀರಾ, ನಿಮ್ಮ ಲೈಫ್ನಲ್ಲಿ ಏನಾದ್ರು ಉನ್ನತ ಮಟ್ಟದ ಒಂದು ವಿಚಾರವಾಗಿ ನಿಮ್ಮ ಲೈಫ್ನ ನೀವು ಬದಲಾಗಬೇಕು ಅಂತ ನೋಡ್ತಾ ಇದ್ದೀರಾ, ಅದು ಆಗುವಂಥ ಟೈಮ್ ಬಂದಿದೆ. ಪ್ರೆಸೆಂಟ್ ಪೇಜ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಚಿಕ್ಕ ಚಿಕ್ಕ ವಿಷಯಗಳಿಗೆ ಮನಸ್ತಾಪಗಳು, ಜಗಳಗಳು ನಡೆಯುವ ಎಲ್ಲ ಸಾಧ್ಯತೆ ಇದೆ. ಇಮ್ಮೆಚ್ಯೂರ್ ಬಿಹೇವಿಯರ್ ತೋರಿಸಬಹುದು ನೀವು. ಸೊ ಮಾತಿನಲ್ಲಿ ಹಿಡಿತಾ ಇರಬೇಕಾಗತ್ತೆ, ಯೋಚನೆ ಮಾಡಿ ಮಾತಾಡಿ. ಮತ್ತು ನೈಟ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ 2 ತಿಂಗಳು ಆದ ನಂತರ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯ ಏಳಿಗೆನ ನೋಡ್ತೀರಾ. ಎಕ್ಸ್ಪೀರಿಯನ್ಸ್ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ರಿಲೇಷನ್ಶಿಪ್ ಫೋರ್ತ್ ಮಂತ್, 4ನೇ ತಿಂಗಳಲ್ಲಿ ಒಳ್ಳೆಯ ತಿರುವನ್ನು ನೋಡುತ್ತೆ. ಹಾಗೂ ನೀವು ಇಷ್ಟಪಡುವಂಥ ವ್ಯಕ್ತಿಯನ್ನು ನೀವು ಸೇರ್ತೀರಾ ಅಥವಾ ನಿಮ್ಮ ಲವ್ ಲೈಫ್ ಬೇಸಿಕ್ಲಿ ಹೀಲ್ ಆಗುತ್ತೆ. ಒಳ್ಳೆಯ ಪಾರ್ಟ್ನರ್ನ ನೀವು ಕನೆಕ್ಟ್ ಆಗ್ತೀರಾ. ಏನಾದ್ರು ಕನೆಕ್ಟ್ ಆಗಿದ್ದೀರಾ ಅಂದರೆ ನಿಮ್ಮ ಮ್ಯಾರೇಜ್ ವಿಚಾರವಾಗೂ 4ನೇ ತಿಂಗಳಲ್ಲಿ ಒಳ್ಳೆ ಚೇಂಜಸ್ನ ನೋಡ್ತೀರಾ. ಏಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನ್ಯೂ ಆಪರ್ಚುನಿಟೀಸ್ ನಿಮ್ಮ ಲೈಫಲ್ಲಿ ಬರುತ್ತೆ 4ನೇ ತಿಂಗಳಲ್ಲಿ. ಯೂಸ್ ಮಾಡ್ಕೊಳ್ಳಿ, ನಿಮಗೋಸ್ಕರ ಯೂಸ್ ಮಾಡ್ಕೊಳ್ಳಿ. ಹ್ಯಾಂಗ್ ಮ್ಯಾನ್ ಬಂದಿರೋದ್ರಿಂದ ನಿಮ್ಮ ಒಂದು ವಿಚಾರ ಏನು ನಾನು ನೋಡ್ತಾ ಇದ್ದೀನಿ ಅಂದರೆ, ಒಂದೊಂದು ಸಲ ನೀವು ಆ ಥರ ಪಟ್ಬಿಡ್ತೀರ. ಆ ಥರ ಪಟ್ಟು ಡೆಸಿಷನ್ನ ತೊಗೊಂಡಾದ ನಂತರ ಏನಾಗುತ್ತೆ, ಬೇಜಾರು ಮಾಡ್ಕೊಳ್ತೀರ, ಈ ಥರ ಯಾಕೆ ನಾನು ಮಾಡಿದೆ ಅಂತ. ಸೊ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು, ಏನೋ ಒಂದು ಮಾಡಬೇಕು ನಿಮ್ಮ ಲೈಫ್ನಲ್ಲಿ, ಏನೋ ಒಂದು ಡೆಸಿಷನ್ ತೊಗೋಬೇಕು ಅಂತ ಇದ್ದೀರಾ ಅಂದರೆ ಅಟ್ಲೀಸ್ಟ್ ಒಂದು ದಿನ ಬ್ರೇಕ್ ಕೊಟ್ಟು ಡಿಸಿಷನ್ನ ತೊಗೊಳ್ಳಿ. ಆ ಕೂಡಲೇ ತೊಗೊಳಕ್ಕೆ ಹೋಗಬೇಡಿ. ಹ್ಯಾಂಗ್ ಮ್ಯಾನ್ ಬಂದಿರೋದೇ ಅದಕ್ಕೆ.
ಸ್ವಲ್ಪ ಯೋಚನೆ ಮಾಡಿ ಮುಂದಿನ ಸ್ಟೆಪ್ಸ್ನ ನೀವು ತಗೋಬೇಕು. ಚಾರಿಯೇಟ್ ಬಂದಿರೋದ್ರಿಂದ ನಿಮ್ಮ ಲೈಫ್ನಲ್ಲಿ ಯಾವ ವಿಚಾರದಲ್ಲಿ ನೀವು ಅಡೆತಡೆಗಳನ್ನ ನೋಡಿದ್ರಿ, ಮೇಜರ್ ಲೈಫ್ ಪ್ರಾಬ್ಲಮ್ಸ್ ಏನು ಬಂದಿತ್ತು, ಅದರಲ್ಲೂ ನಿಮಗೆ 6ನೇ ತಿಂಗಳಲ್ಲೇ ಪರಿಹಾರ ಸಿಗುತ್ತೆ. On the whole mixture of everything ನೀವು ಒಂದೊಳ್ಳೆಯ ಎಕ್ಸ್ಪೀರಿಯನ್ಸ್ನಂತೂ ಇಮೋಷ್ನಲಿ ಮಾಡೇ ಮಾಡ್ತೀರಾ ನಿಮ್ಮ ಲೈಫ್ನಲ್ಲಿ 6 ತಿಂಗಳು. ಹಾಗೂ ಫ್ಯಾಮಿಲಿ ಲೈಫ್ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕರಿಯರ್ ಪಾತ್, ಹಣಕಾಸಿನ ವಿಚಾರವಲ್ಲೂ ಬೇಸಿಕ್ಲಿ ಎಲ್ಲದರಲ್ಲೂ ಪ್ರೋಗ್ರೆಸ್ನ ನೋಡ್ತೀರಾ. ಅದನ್ನೇ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಆಗುತ್ತೆ ಅಂತ ಬರ್ತಾ ಇದೆ. I hope this video was helpful. ತುಂಬ ಚೆನ್ನಾಗಿ ಬಂದಿದೆ ನಿಮ್ಮ ರೀಡಿಂಗ್. Take care. Thank you. ನಮಸ್ಕಾರ.